ಏನಾಯ್ತ್ರಿಪ್ಪ?
ಕಲ್ಯಾಣ ಕರ್ನಾಟಕದಲ್ಲಿ ಬರುವ ಕಲಬುರಗಿ ಜಿಲ್ಲೆಯ ಅಫ್ಜಲಪುರ ತಾಲೂಕಿನ ಸುಕ್ಷೇತ್ರ ಅಫ್ಜಲಪುರ ಪಟ್ಟಣದಲ್ಲಿ ಕೂಡಿರ್ತಕ್ಕಂಥ ಎಲ್ಲಾ ಧರ್ಮದ ಎಲ್ಲಾ ಅಭಿಮಾನಿಗಳಿಗೆ, ಕಲಾ ಪ್ರೇಮಿಗಳಿಗೆ, ಕಲಾ ರಸಿಕರಿಗೆ,
ಯಾವೂರಿಪ್ಪ? ಕಲಾ ಭನಗಳಿಗೆ
ಮೇಲಾಗಿ ನಮ್ಮ ಜೋಡಿ ಹಾಡ್ತಕ್ಕಂಥ ಭೀಮಾ ತೀರದ ಗಾನ ಕೋಗಿಲೆ ಸಂಘದವರಿಗಾದರೂ ಸಹಿತ
ಏನ್ ಮಾಡ್ಬೇಕ್ರಿ ಮೂರನೇ ಸಂದಿಂದ?
ಭಕ್ತಿಪೂರ್ವಕವಾಗಿ ಮೂರನೆಯ ಸಂದಿನ ಮೂರನೆಯ ಸುತ್ತಿನ ನಮನಗಳನ್ನು ಸಲ್ಲಿಸಿ
ನಮಸ್ಕಾರನ ಹೇಳಿ
ಅದಕ್ಕೆ ನಾಗುವಣ್ಣ ಜ್ಞಾನಿಗಳಾಗಿರ್ತಕ್ಕಂಥವ್ರ ಒಂದು ಮಾತು ಹಿಂಗ ಹೇಳ್ತಾರಲ್ಲ,
ಏನ್ ಹೇಳ್ತಾರೆ ಜ್ಞಾನಿಗಳು?
ಬಡತನ ಕಂಜಿ ಬಾವಿ ಹಾರಿದರೆ ಬಾವಿಯಲ್ಲಿ ಬಡತನ ಹಿಂಗುವುದೇ, ಬಡತನ ಕಂಜಿ ಬಾವಿ ಹಾರಿದರೆ ಬಾವಿಯಲ್ಲಿ ಬಡತನ ಹಿಂಗುವುದೇ, ಮರ್ಯಾದೆ ಗಂಜಿ ವಿಷ ಕುಡಿದರೆ ಆಸ್ಪತ್ರೆಯಲ್ಲಿ ಹೆಣ ಕೊಯ್ಯುವಾಗ ಹೋದ ಮರ್ಯಾದೆ ವಾಪಸ್ ಬರುವುದೇ, ಆತ್ಮಹತ್ಯೆ ಮಾಡಿಕೊಳ್ಳುವುದು ಹೀನ ಜನರ ಹೇಡಿ ಕೆಲಸ ಒಂದ ಕುಮಾರ ಕಕ್ಕಯ್ಯ.
ಹೆಂಗ ಏನಾಗ್ತಾರೆ? ಹೌದಾ? ಹೌದು ಹೌದು.
ಇದೇ ಮಾತಿಲ್ಲಿ ಯಾಕೆ ಹೇಳ್ಬೇಕಾಗ್ಯದ ನಾಗೋಣ ಅಂತ ಕೇಳಿದ್ರ,
ಯಾಕೆ ಹೇಳಬೇಕ್ರಿ?
ಬಡತನ ಕಂಜಿ ಬಾವಿ ಹಾರಿದರೆ ಬಾವಿ ಒಳಗ ಬಡತನ ಹಿಂಗುತ್ತದೇನು?
ಹಿಂಗಲ್ರಿಪ್ಪ, ಹಿಂಗಲ್ಲ.
ಯಾಕಪ್ಪ ಅಂತ ಕೇಳಿದ್ರ ನಾಗೋಣ, ಈ ಅಂಡಜ ಇಪ್ಪತ್ತೊಂದು ಲಕ್ಷ, ಪಿಂಡಜ ಇಪ್ಪತ್ತೊಂದು ಲಕ್ಷ, ಜಲಜ ಇಪ್ಪತ್ತೊಂದು ಲಕ್ಷ, ಉದ್ಬೀಜ ಇಪ್ಪತ್ತೊಂದು ಲಕ್ಷ, ಹಿಂಗೆಲ್ಲಾ ತಿರುಗಾಡಿ ಮಾನವ ಜನ್ಮಕ್ಕೆ ನಾವು ಹುಟ್ಟಿ ಬಂದಿದವಪ್ಪ ಅಂತ ಕೇಳಿದ್ರ, ಈ ಅರಿವಿನ ಜನ್ಮಕ್ಕೆ ಹುಟ್ಟಿ ಬಂದ ಬಳಕ ನಾವು ಅಫ್ಜಲ್ಪುರ ಗ್ರಾಮದಾಗ ಬಾಳ ಬಡವನ ಹುಟ್ಟಿನಿ, ಬಡವರು ಹೊಟ್ಟೆ ಹುಟ್ಟಿನಿ, ನಾ ಸಾಯತ್ತನ ನೂರು ವರ್ಷ ದುಡಿದ್ರು ನಾ ಬಡವನಾಗೆ ಸಾಯ್ತೀನಿ ಅಂತ ತಿಳ್ಕೊಂಡು ಬಾಯಾಗ ಹಾರಿ ಪ್ರಾಣ ಬಿಟ್ರೆ ಬಾಯಾಗೇನು ಬಡತನ ಹಿಂಗುತ್ತದೇನು?
ಯಾಕ್ರಿ? ಲಕ್ಷ. ಹೌದು ಹೌದು. ಹುಟ್ಟೀನಿ. ಹೌದು. ಏನ್ ಹಿಂಗಲ್ರಿಪ್ಪ, ಹಿಂಗಲ್ಲ.
ಅದೇ ರೀತಿಯಾಗಿ ಒಂದು ಸಬದಾಗ ನನ್ನ ಮರ್ಯಾದೆ ಹೋಗದಂತೆ ತಿಳ್ಕೊಂಡು ಆ ಮರ್ಯಾದೆ ಗಂಜಿನ ವಿಷ ಕುಡಿದಪ್ಪ ಅಂತ ಕೇಳಿದ್ರ ಹೋದ ಮರ್ಯಾದೆ ವಾಪಸ್ ಬರ್ತದೇನು?
ತಿಳ್ಕೊಂಡು ಏಸ್ಕಾಲ್ ಬರ್ರಿಪ್ಪ, ನೀವೇ ಹಲಿಗೆ ಹತ್ಕೊಂಡು ಹೋಗ್ಬೇಕಾಗ್ತದ.
ಹೋದ ಮರ್ಯಾದೆ ವಾಪಸ್ ಬರಲಾಗೋಣ. ಅದಕ್ಕರೆ ಹೇಳ್ತಾರೆ ಕವಿ ಆದವ, ನಮ್ಮ ಮರ್ಯಾದೆ ಎಲ್ಲಿ ಹೋಗಿರ್ತೋ ನಾಗೋಣ ಅಲ್ಲಿ ನಾವು ವಾಪಸ್ ತಗೋದೆ ಮಾನವರ ಲಕ್ಷಣ ಅಂತ ಹೇಳಿ ಕವಿಗಳು ಜ್ಞಾನಿಗಳು ಬಲ್ಲವರು ಹಿಂಗೆ ಹೇಳ್ಕೊತ ಬಂದ್ರು ಪುಣ್ಯಾತ್ಮರೇ.
ಏನ್ ಹೇಳ್ತಾನೆ ಕವಿ? ಹಾ ಹೌದು.
ಇರ್ ನಾಗೋಣ.
ಇಲ್ಲಿ ಮೇಳ.
ಯಾಕಪ್ಪ ಅಂತ ಕೇಳಿದ್ರೆ ಇವತ್ತ ನಮ್ಮ ಹಿರಿ ಕಲಾವಂತರು, ಮೇಧಾವಿಗಳು, ಪಂಡಿತರು, ಶಾಸ್ತ್ರ ಬಲ್ಲವರು, ಶಾಣ್ಯರು, ಅಫ್ಜಲ್ಪುರ ಮೇಳದಾಗ ಮಾತಾಡ್ತಕ್ಕಂಥವ್ರು ನಮ್ಮ ತಮ್ಮ.
ಹೌದು. ಯಾರಿಪ್ಪ ಅವ್ರ ಹೆಸರು?
ಯಾಕಪ್ಪ ಅಂತ ಕೇಳಿದ್ರೆ ನಮ್ಮ ದಿಗ್ಸಂಗಿ ಗ್ರಾಮದ ಕರೆಪ್ ಮಾಸ್ತರ್ ಅವರು, ಅವರು ಒಳ್ಳೆ ರೀತಿಯಿಂದ ಅತಿ ಉತ್ತಮವಾಗಿ ಮಾತಾಡ್ತಾರ.
ಹೌದು
ನಾಲ್ಕೇ ಮಾತು ಮಾತಾಡಿದ್ರು ಬಹಳ ಚೊಕ್ಕಾಗಿ ಮಾತಾಡ್ತಾರ ನಾಗೋಣ.
ಹೌದು.
ಯಾಕಪ್ಪ ಅಂತ ಕೇಳಿದ್ರೆ ಅವರಾದ್ರೂ ಸಹಿತ ನಮ್ಮ ಪುಂಡಲಿಕ್ ಮಾಸ್ತರ್ ಅವ್ರ ಮೇಳಾಗ ಬಹಳ ಮಾರ್ಮಿಕವಾಗಿ ಮಾತಾಡಿದ್ರು ಪುಣ್ಯಾತ್ಮರೇ.
ಮಾತಾಡ್ಯಾರಿ ಮಾತಾಡ್ಯಾರ.
ಯಾಕಪ್ಪ ಅಂತ ಕೇಳಿದ್ರೆ ನಾಗೋಣ, ಅಚ್ಚಿ ಕಡೆ ಮೇಳದಾಗ ಗೊಬ್ಬರವಾಡಿ ಉಮೇಶ್ ಮಾಸ್ತರ್ ಹಿತ್ತಲು ಶಿರು ಕುಮಾರಣ್ಣನ ಮೇಳದಾಗ ಬಂದನ, ಹುಡುಗಿ ಕಡೆನ ಮೇಳದಾಗ ದಿಗಸಂಗಿ ಕರಪ್ ಮಾಸ್ತರ್ ಅವ್ರು ಬಂದಾರ ನೋಡು.
ಏನಾಯ್ತ್ರಿ? ಹೌದು. ಯಾರು ಬಂದಾರ? ಹೌದು
ಇವತ್ತು ದೈವ ಅಂದ್ರ ದೇವ್ರ ಇದ್ದಂಗ, ದೈವ ಅಂದ್ರ ತಾಯಿ ತಂದೆ ಇದ್ದಂಗ, ಹಾಡೋರಪ್ಪ ಅಂತ ಕೇಳಿದ್ರ ಮಕ್ಳಿದ್ದಂಗ.
ಹೌದು ಹೌದು.
ಯಾಕಪ್ಪ ಅಂತ ಕೇಳಿದ್ರೆ ನಾಗೋಣ ಟೈಮ್ ಬಹಳ ಹೋಗ್ಯದ. ಟೈಮ್ ಎಷ್ಟಾಗ್ಯದ?
ಐದು ನಾಲ್ಕು ಬಂದ್ರಿ.
ಅದಕ್ಕೆ ನಾಗೋಣ ನಾಲ್ಕೂವರೆ ಟೈಮ್ ಐದ ಹೋಗಕ್ ಬಂದ ನೋಡು.
ಹೌದು
ಇವತ್ತು ದೈವಕ್ಕೆ ಬೇಸರ ಆದಾರ್ದೆ.
ಹೌದು ಹೌದು.
ನೇರವಾಗಿ ಸರ್ಜರಿ ಕಲಾವಂತರು ಏನ್ ಮಾತಾಡಿದ್ರು, ಅದಕ್ಕೆ ನಾವೇನ್ ಮಾತಾಡಿದ್ವಿ ಅಂತಕ್ಕಂಥದ್ದು ಎರಡು ಮಾತಿನ್ಯಾಗ ಮುಗಿಸಿ
ಮುಗಿಸಿ ಮಂಗಳಾರತಿ ಮಾಡಿ ನಮ್ಮ ಊರಿಗೆ ನಾವು ಹೋಗೋಣ.
ಹೋಗೋದೈತಿ. ಮುಂದಿನ ದಿನ ಇವತ್ತು ಸಂಜೆಗೆ ಮತ್ತೆ ನಾವು ಬಿ ಬಾಗಲಕೋಟೆ ಕಾರ್ಯಕ್ರಮ ಹೋಗೋದದ.
ಹೌದು.
ಅದಕ್ಕೆ ನಾಗೋಣ ಸರ್ಜೋಡಿ ಕಲಾವಂತರಿಗೆ ನಮ್ಮ ಅಚ್ಚಿಕಡೆ ಮೇಲ್ದಾಗ ಮಾತಾಡುವಂತ ಹಿರಿ ಕಲಾವಂತರು ಅಫ್ಜಲ್ಪುರ ಗ್ರಾಮದ ಕಲಾವಂತರಿಗೆ ನಾವು ಒಂದು ಮಾತು ಕೇಳಿದ.
ಏನೈತ್ರಿ? ಏನ್ ಕೇಳಿರಿ?
ಏನಂತ ಮಾತು ಕೇಳಿದ ನಾಗೋಣ ಅಂತ ಕೇಳಿದ್ರ, ಎಲ್ಲಾ ಕಡೆಗೆ ನಾವು ಬ್ಯಾರೆ ರೀತಿಯ ಪ್ರಶ್ನೆ ಮಾಡ್ತೀವಿ, ಇಲ್ಲಿ ಯಾಕೆ ಪ್ರಶ್ನೆ ಮಾಡ್ಬೇಕಾಗ್ಯದ?
ಏನ್ರಿಪ್ಪ? ಹಾ, ಯಾಕಂತ?
ಯಾಕಪ್ಪ ಅಂತ ಕೇಳಿದ್ರ, ಆಚೆ ಕಡೆ ಮೇಳದಾಗ ಹಾಡುವಂತ ಕಲಾವಂತರು ಅವರು ಶಿವರಾಯ ಮಾಸ್ತರ್ ಸಾಹಿತ್ಯಗಳನ್ನ ಹಾಡಿ ಶಿವರಾಯ ಮಾಸ್ತರ್ ಫೋಟೋ ಹಾಡು ಫೋಟೋ ಹಾಕುವಂತ ಕಲಾವಂತರು.
ಹೌದು ಹೌದು.
ಈಚೆಗೆ ನಾವು ಯಾಕಪ್ಪ ಅಂತ ಕೇಳಿದ್ರೆ ಶಿವರಾಯ ಮಾಸ್ತರ್ ಫೋಟೋ ಹಾಕಿ ಶಿವರಾಯ ಮಾಸ್ತರ್ ಸಾಹಿತ್ಯ ಹಾಡುವಂತ ಕಲಾವಂತರು ನಾವು.
ನಾವು
ಇವತ್ತು ಎರಡು ಮೇಳ ಹೆಂಗಪ್ಪ ಅಂತ ಕೇಳಿದ್ರ, ಅಣ್ಣತಮ್ಮರ ಮೇಳಗಳು ಕೂಡಿದಾಗ ಒಂದು ಕಣ್ಣಾಗ ನೀರು ಬಂದ್ರ ಒಂದು ಕಣ್ಣಾಗ ರಕ್ತ ಬರ್ತಕ್ಕಂಥ ಮೇಳಗಳದಾವ.
ಹಾ ಹಾ ಅದಾವ.
ಇವತ್ತಿನ ಕಾರ್ಯಕ್ರಮ ಮನರಂಜನೆ ಕೊಡುವಂತ ಕಾರ್ಯಕ್ರಮ ಆಗ್ಬೇಕು ಹೊರತಾಗಿ ಮನಸ್ಸಿಗೆ ಹಚ್ಕೊಳ್ಳುವಂತ ಕಾರ್ಯಕ್ರಮ ಆಗಬಾರದಂತೇಳಿ ನಾ ಸರ್ಜರಿ ಕಲಾವಂತರಿಗೆ ಒಂದು ಮಾತು ಕೇಳಿದ.
ಹಾ ಹಾ ಹೇಳಿ. ಏನ್ ಕೇಳಿರಿ?
ಏನು ಕೇಳಿದ ನಾಗೋಣ ಅಂತ ಕೇಳಿದ್ರ, ಸಿದ್ಧರಲ್ಲಿ ಶಿವಗೇನಿ, ಮಾನವರಲ್ಲಿ ಮನಿಗೇನಿ, ದೇವರಲ್ಲಿ ದೇವಗೇನಿ ಎನಿಸಿರ್ತಕ್ಕಂಥ ಸಿದ್ಧ ಮಾಳಿಂಗರಾಯ
ಏನ್ರಿಪ್ಪ? ಏನು ಮಾಡ್ದ ಮಾಳಿಂಗರಾಯ?
ಎಲ್ಲಿ ಮನುಷ್ಯನ ನಾಗೋಣ?
ಎಲ್ಲಿರಿಪ್ಪ?
ಸೊಲಾಪುರ ಜಿಲ್ಲೆಯಲ್ಲಿ ಬರುವ ಮಂಗಳವೇಡ ತಾಲೂಕಿನ ಸುಕ್ಷೇತ್ರ ಹುಲಜಂತಿ ಬೊಬ್ಬುಲಿ ಬನದಾಗ ಮುತ್ಯ ಮಾಳಿಂಗರಾಯನ ಗುಡಿ ಕಟ್ಟ್ಯಾರ.
ಹಾ ಹಾ
ವರ್ಷಕ್ಕೊಮ್ಮ ದೀಪಾವಳಿ ಅಮಾಸಿಗೆ
ಶಿವಪಾರ್ವತಿ ಬಂದು.
ಮುಂಡಾಸಾಗರ ಮಾಡಿ ಮುತ್ಯ ಮಾಳಿಂಗರಾಯ ನಾಡ ಮೇಲೆ ಭಕ್ತರು ಹೋಗಿ ಜಾತ್ರೆ ಮಾಡ್ತಾರೆ.
ಹೌದು ಹೌದು, ನಾಳೆ ಬರ್ತದ್ರಿ ಪತಿ ಕೊಳೆ ಮಸಿ
ಯಾಕಪ್ಪ ಅಂತ ಕೇಳಿದ್ರೆ, ನಾಡ ಮ್ಯಾಗಿನ ಭಕ್ತರು ಕರ್ನಾಟಕ, ಮಹಾರಾಷ್ಟ್ರ, ಗೋವಾ, ತಮಿಳುನಾಡ ತಮಿಳುನಾಡ ಭಕ್ತರು ಬಂದು ಇವತ್ತು ಮುತ್ಯ ಮಾಳಿಂಗರಾಯನ ಜಾತ್ರೆ ಮಾಡಿ ಹೋಗ್ತಾರ.
ಬಂದು
ಆ ಬೊಬ್ಬಲಿ ಬರದಾಗ ಮುತ್ಯ ಮಾಳಿಂಗರಾಯ ಜೀವಂತ ಸಮಾಧಿ ಆಗ್ಯದ, ಜೀವಂತ ಲಿಂಗೈಕ ಆಗ್ಯಾನಪ್ಪ ಅಂತ ಕೇಳಿದ್ರ, ಮುತ್ಯ ಮಾಳಿಂಗರಾಯ ಜೀವಂತ ಲಿಂಗೈಕ ಆಗೋಕ್ಕಿಂತ ಮೊದಲ ಒಂದು ಹೋಮ ಹೂಡಿದ.
ಹಾಗೇನಪ್ಪ ಅಂದ್ರ ಮೊದಲು ಹೌದು ಹೌದು, ಹೋಮ ಹೂಡಿ.
ಹೆಂಗ? ಮುತ್ಯ ಮಾಳಿಂಗರಾಯ ಲಿಂಗೈಕ ಆಗೋಕ್ಕಿಂತ ಮೊದಲು ಒಂದು ಹೋಮ ಹೂಡಿದ.
ಹೌದು.
ಆ ಹೋಮಕ್ಕೆ ಏನು ಸಾಮಾನ್ಯಗಳು ಹಾಕ್ತಾರೋ ಇವರಿಬ್ಬರು ಸಾಮಾನ್ಯಗಳು ತಂದು ಕೊಟ್ಟಾರ.
ಹಾ ಹಾ
ಅವ್ರ ಇಬ್ಬರು ಸಾಮಾನ್ಯ ತಂದು ಕೊಟ್ಟ ಬಳಕ ನಾಗೋಣ ಮತ್ತೊಬ್ಬರು ಬಂದು ಹೋಮದ ಸಾಹಿತ್ಯಗಳನ್ನೆಲ್ಲ ಮುಗಿಸ್ಯಾರ, ಹೋಮದ ಕೆಲಸಗಳನ್ನು ಮುಗಿಸ್ಯಾರ ಅಂತಕ್ಕಂಥ ಸರ್ಜೋಡಿ ಕಲಾವಂತರಿಗೆ, ಅಫ್ಜಲ್ಪುರದ ಕಲಾವಂತರಿಗೆ ನಾವೊಂದು ಮಾತು ಕೇಳಿದ.
ಹೌದು ಹೌದು. ಹಾ ಹಾ ಏನ್ ಹೇಳಿದ್ರಿ?
ಅವರೊಂದು ಉತ್ತರ ಹೇಳಿದ್ರು. ಅವರು ಯಾರು ತಂದು ಕೊಟ್ಟಾರಪ್ಪ ಅಂತ ಕೇಳಿದ್ರ, ಬನಶೆಟ್ಟಿ ಮತ್ತ ಮಲಶೆಟ್ಟಿ ಅಂತಕ್ಕಂಥವ್ರು ಇಬ್ಬರು ಸಾಮಾನ್ಯಗಳು ತಂದು ಕೊಟ್ಟಾರ.
ಹಾ ಪಟ್ಟಾರ
ಆ ಹೋಮದ ಕೆಲಸ ಯಾರು ಮುಗಿಸ್ಯಾರಪ್ಪ ಅಂತ ಕೇಳಿದ್ರ,
ಯಾರು ಮುಗಿಸ್ಯಾರ ಅಂತ ಹೇಳ್ಯಾರಿ?
ನನ್ನಪ್ಪ ಮುತ್ಯ ಮಾಳಿಂಗರನ ಅಣ್ಣ ಅದಾವ ಜಕರಾಯ್ ಮುತ್ಯ ಬಂದು ಹೋಮದ ಕೆಲಸಗಳನ್ನೆಲ್ಲ ಮುಗಿಸ್ಯಾರ ಅಂತ ಹೇಳಿ
ಚಕ್ರಾಯ. ಅವ್ರು ಹೇಳಿದ್ರಿಪ್ಪ ಕರಿಯಪ್ಪ ಮಾಸ್ತರು.
ನಮ್ಮ ಕರ್ಯಪ್ಪ ಮಾಸ್ತರ್ ಅವರು ಹೇಳಿ ನಾಗೋಣ.
ಹೌದು.
ಒಂದು ಮಾತಂದ್ರ ಅವರು ನೇರವಾಗಿ ಗೊಬ್ಬರವಾಡಿ ಉಮೇಶ್ ಮಾಸ್ತರ್ ಕೇಳ್ತಕ್ಕಂತ ಪ್ರಶ್ನೆ ಉತ್ತರ ಕುಲ್ಲಾನು ಕುಲ್ಲ.
ಏನಂದ್ರಿ? ಕುಲ್ಲ ಕುಲ್ಲ.
ಯಾಕಪ್ಪ ಅಂತ ಕೇಳಿದ್ರ ನಾಗೋಣ, ಇಲ್ಲಿ ಹೆಂಗ ಹೋಗ್ಯದಪ್ಪ ಅಂತ ಕೇಳಿದ್ರ, ಈ ಭೀಮಾ ತೀರದ ಗಾನ ಕೋಗಿಲೆ ಅನ್ಸಿರ್ತಕ್ಕಂತ ನಮ್ಮ ಪುಂಡ್ಲಿಕನ ಮೇಲಿರದ ಬೇರೆ ಮೇಲೆ ಇತ್ತಪ್ಪ ಅಂತ ಕೇಳಿದ್ರ, ಯಾವಾಗೋ ಏನಾಗಬೇಕು ಏನಾಗಬಾರ್ದು ಎಲ್ಲ ಆಗೋತು.
ಏನ್ರಿ? ಹೆಂಗಾಗ್ಯದ್ರಿ? ಏನಾಕೈತ್ರಿ? ಹೌದು ಹೌದು.
ಕುಲ್ಲನು ಕುಲ್ಲ ಎದಕ್ಕಂತಾರ, ನಮಗೆ ತಿಳಿದಟ್ಟಿ ಹೇಳಿದ ಎದಕ್ಕಂತಾರ, ನಮಗೆ ಹಿರಿಯರು ಹಿಂಗ ಹೇಳ್ಯಾರ, ಇದಕ್ಕೆ ಏನಂತಾರ ಅಂತಕ್ಕಂಥ ಮೊದಲ ಮನುಷ್ಯಾಗ
ಹೌದು ಹೌದು. ಅದು ಇರ್ಬೇಕಂತ
ಮರಳು ತಿಳಿಬೇಕ ನಾಗೋಣ. ಅರು ಅಲ್ಲ,
ಹಾ, ಮರಬು ತಿಳಿಬೇಕಂದ್ರ ಒಳಗಿಂದು.
ಅವರೇನು ಅರು ಬಿಟ್ಟು ನಡೆದಿಲ್ಲ ಮಗನ.
ಹೌದು ಹೌದು.
ಒಳ್ಳೆ ಶಾಲೆಯರ ಕರೆ ಇಲ್ಲ ಅನ್ನೋದಿಲ್ಲ.
ಹಾ ಹಾ.
ನಾವು ಪ್ರಶ್ನೆ ಕುತ್ರ ಯಾವಾಗ ಕುಲ್ಲ ಮಾಡಿದೋ ನಮಗೆ ಹಿರಿಯರು ಇಟ್ಟು ಹೇಳ್ಯಾರ, ಇದಕ್ಕೆ ನಮಗಿಟ್ಟು ತಿಳಿದಟ್ ಹೇಳಿ ಹಿಂಗ ನೇರವಾಗಿ ಹೇಳ್ಬೇಕು.
ಹಾ ಹಾ. ಹೇಳಿ. ಹೌದು ಹೌದು.
ಕುಲ್ಲಾನು ಕುಲ್ಲ ಎದಕ್ಕಂತಾರಪ್ಪ ಅಂತ ಕೇಳಿದ್ರೆ ಗೊಬ್ಬರವಾಡಿ ಉಮೇಶ್ ಮಾಸ್ತರ್ ಕೇಳಿರ್ತಕ್ಕಂಥ ಪ್ರಶ್ನೆಕ ಒಂದ್ ಯಾವಾದರೆ ಉತ್ತಾರಿ ತಗೊಂಡು ಬಂದಿರಪ್ಪ ಅಂತ ಕೇಳಿದ್ರೆ ಅದಕ್ಕೆ ಕುಲ್ಲಾನು ಕುಲ್ಲ ಅಂದ್ರೆ ನಾನು ಒಪ್ಕೋತಿದ್ದ.
ಹೌದು. ಹಾ.
ನೀವು ಕೊಟ್ಟಿರ್ತಕ್ಕಂಥ ಉತ್ತರ ಏನು ನೋಡು, ಬನಶೆಟ್ಟಿ ಮತ್ತು ಮಲಶೆಟ್ಟಿ ಅಂತಕ್ಕಂಥವ್ರು ಸಾಮಾನ್ಯಗಳು ತಂದು ಕೊಟ್ಟಾರಂತ ಹೇಳ್ತರು ನೋಡು.
ಹಾ ಹಾ. ಹಾ ಹಾ ಹೌದು.
ಮುತ್ಯ ಮಾಳಿಂಗರಾಗ ಮತ್ತ ಬನಶೆಟ್ಟಿ ಮತ್ತ ಮಲಶೆಟ್ಟಿಗೆ ಅವ್ರ ಸಾಮಾನ್ಯಗಳು ತಂದು ಕೊಡ್ಬೇಕಾಗಿತ್ತಪ್ಪ ಅಂತ ಕೇಳಿದ್ರೆ ಮುತ್ಯ ಮಾಳಿಂಗರಾಗ ಮತ್ತ ಅವ್ರಿಗೆ ಏನು ಸಂಬಂಧ ಇತ್ತು?
ಹೌದು. ಹೌದಾ?
ಸುಮ್ಮನೆ ಯಾರು ಸಾಮಾನ್ಯಗಳು ತಂದು ಕೊಟ್ಟಾರ, ಯಾರ ಇಬ್ಬರು ಹೆಸರು ಹೇಳ್ಬೇಕು.
ಹೌದು ಹೌದು.
ಉಮೇಶ್ ಮಾಸ್ತರ್ ಏನ್ ಹಿಂಗ ಸಿದ್ಧಾರ್ಥಿಗಾಗ ಪ್ರಶ್ನೆ ಕೇಳ್ಯಾನ, ಏನಾರ ಹೇಳಿದ್ರೆ ಒಪ್ಕೋತಾರತ್ತೆ ನಿಮ್ಮ ತಲೆಯಾಗಿದ್ದಿರ್ಬೇಕು ಮಾಸ್ತರ್ ಅವ್ರ.
ತೆಗೆದು ಹಾಕಿ ಬಿಡ್ರಿ ಅದು ತಲೆ ನಿಮ್ಮದು.
ಯಾಕಪ್ಪ ಅಂತ ಕೇಳಿದ್ರ ನಾಗೋಣ, ಬನಶೆಟ್ಟಿ ಮತ್ತ ಮಲಶೆಟ್ಟಿ ಆಗಿರ್ತಕ್ಕಂಥವ್ರು ಸಾಮಾನ್ಯಗಳು ತಂದು ಕೊಡ್ಬೇಕಾಗಿತ್ತಪ್ಪ ಅಂತ ಕೇಳಿದ್ರ ಅವರಿಗೆ ಮತ್ತ ಮುತ್ಯ ಮಾಳಿಂಗರಿಗೆ ಏನು ಸಂಬಂಧ ಇತ್ತು?
ಯಾಕ್ರಿ? ಏನಾಗಿತ್ತು? ಹೌದು ಹೌದು.
ಬೇಕಲ್ಲ.
ಬೇಕಲ್ಲ ಮತ್ತ.
ಯಾಕಪ್ಪ ಅಂತ ಕೇಳಿದ್ರೆ ಅದೇ ರೀತಿಯಾಗಿ ಜಕರಾಯ್ ಮುತ್ಯ ಆಗಿರ್ತಕ್ಕಂಥವ ಒಂದು ಎಲ್ಲ ಕೆಲಸ ಮುಗಿಸ್ಯಾನಂತ ಹೇಳ್ತರು ನೋಡು.
ಹಾ ಹಾ.
ಜಕ್ಕಪ್ಪ ಮುತ್ಯ ಆಗಿರ್ತಕ್ಕಂಥವ ದೊಡ್ಡವದನ, ಮಾಳಪ್ಪ ಮುತ್ಯ ಆದವ ಸಣ್ಣವದನ.
ಧನ್ಯವಾದನ.
ಯಾಕಪ್ಪ ಅಂತ ಕೇಳಿದ್ರೆ ನಾಗೋಣ, ಯಾವಾದರೆ ಒಂದು ಗುಡಿ ಕಟ್ಟಬೇಕು, ಗುಂಡಾರ ಆಗ್ಬೇಕಪ್ಪ ಅಂತ ಕೇಳಿದ್ರೆ ಮೊದಲು ಹಿರಿಯರು ಆಗ್ಬೇಕಂತ ಹೇಳಿ ನಮ್ಮ ಹಿರಿಯರು ಮಾತಾಡ್ತಾರ ಪುಣ್ಯಾತ್ಮರೇ.
ಯಾಕ್ರಿ? ಹೇಳಿ. ಹಾ ಹಾ.
ಮುತ್ಯ ಮಾಳಿಂಗರಾಯರೇ ಅಲ್ಲಿ ಜೀವಂತ ಸಮಾಧಿ ಆಗತ್ತನ.
ಹೌದು ಹೌದು.
ಮುತ್ಯ ಮಾಳಿಂಗರಾಯರೇ ಅಲ್ಲಿ ಜೀವಂತ ಸಮಾಧಿ ಆಗತ್ತನ ನಾಗೋಣ.
ಹೌದು.
ಜೀವಂತ ಸಮಾಧಿ ಆಗಟ್ಟಮಿಗೆ ಅವ್ರ ಅಣ್ಣ ಜಕ್ರಾಯ ಹೆಂಗ ಅದ್ರ ಕೆಲಸ ಮಾಡ್ತಾನ, ಅದ್ರ ಕಾರ್ಯ ಅವ ಹೆಂಗ ಮುಗಿಸ್ತಾನ?
ಹಾ ಹಾ. ಹೆಂಗ ಮುಗಿಸ್ತಾನ್ರಿಪ್ಪ?
ಅಲ್ಲ ಹೇಳೋದ್ ಹೇಳ್ತೀರಿ, ಜರ ವಿಚಾರ ಮಾಡಿ ಹೇಳ್ರಿ.
ಹೌದು.
ಯಾರೇ ಏನಾರ ಉತ್ತರ ಹೇಳ್ಯಾರತ್ತ ತಂದು ಗೊಬ್ಬರವಾಡಿ ಉಮೇಶ್ ಮಾಸ್ತರ್ ಮುಂದೆ ಹೇಳಕ್ ಹೋಗ್ಬೇಡ್ರಿ.
ಹೇಳ್ಬೇಡ್ರಿಪ್ಪ, ಹೇಳ್ಬೇಡ್ರಿ.
ಯಾಕಪ್ಪ ಅಂತ ಕೇಳಿದ್ರ ನಾಗೋಣ, ಇಲ್ಲಿ ನಾವೊಂದು ಸುರ್ಜೋಡಿ ಕಲಾವಂತರಿಗೆ, ಅಫ್ಜಲ್ಪುರದ ಕಲಾವಂತರಿಗೆ ಕೇಳಿದ್ರು ಅಂತ ಹೇಳಿ ಅವ್ರ ಅಚ್ಚಿ ಕಡೆ ಮೇಲ್ದಾಗ ಮಾತಾಡುವಂತ ಮಾಸ್ತರ್ ಅವರು ಗೊಬ್ಬರವಾಡಿ ಉಮೇಶ್ ಜರ ಅಳಿಗಾಡಿಸ್ಬೇಕಂತ ತಿಳ್ಕೊಂಡು ನಮಗ ಒಂದು ಪ್ರಶ್ನೆ ಕೇಳಿದ್ರು ನಾಗೋಣ್ಣ ಅವರು.
ಯಾಕ್ರಿ? ಅವರು ನಿಮಗ ತಿಳ್ಕೊಂಡು ಏನು ಕೇಳಿದ್ರಿ ಕರಿಯಪ್ಪ ಮಾಸ್ತರು?
ಏನು ಪ್ರಶ್ನೆ ಕೇಳ್ಯಾರ ನಾಗೋಣ್ಣ ಅಂತ ಕೇಳಿದ್ರ, ರೇವಣ ಸಿದ್ದನ ಹಬ್ಬ ಹಾಕಿದ್ರು ಯಾರು?
ಏನ್ರಿ? ಯಾರು?
ಅಕ್ಕವ್ವ, ಮಾಯವ್ವ, ಬೀರಣ ದೇವರ ಮತ್ತ ದೇವರಿಗೆಳೆಯ ಬಪ್ಪಣ್ಣ.
ದೇವರಿಗೆ ಬಪ್ಪಣ್ಣ.
ದೇವರಿಗೆಳೆಯ ಬಪ್ಪಣ್ಣ, ಅಕ್ಕವ್ವ, ಮಾಯವ್ವ ಮತ್ತ ಬೀರಣ ದೇವರ ರೇವಣ ಸಿದ್ದನ ಹಬ್ಬ ಹಾಕಿದ್ರು.
ಹೌದು.
ಪಟ್ಟಣ ಪರಬಳಗ ಜಾಡಿ ಹೊತ್ತಿದ್ರು.
ಹೌದು.
ಏಳು ಊರಿಗೆಲ್ಲ ಭಂಡಾರ ಕೊಟ್ಟ ಕರ್ಸಿದ್ರು.
ಹೌದಾ?
ಏಳು ಊರಿಗೆಲ್ಲ ಭಂಡಾರ ಕೊಟ್ಟ ಕರ್ಸಿದ್ರು ಪುಣ್ಯಾತ್ಮರೇ. ಏಳು ಊರಿನಿಂದ ಭಂಡಾರ ತಗೊಂಡು ಬರ್ಬೇಕಾಗಿತ್ತಪ್ಪ ಅಂತ ಕೇಳಿದ್ರ, ಅಲ್ಲಿ ಡೊಳ್ಳ ಡಗ್ಗ ವಡ್ಡಿವಾಲಗ ಶಿವಸ್ಥಾನ ನಮ್ಮ ಐವತ್ತೆರಡು ಭಾವನ ಬಿರುದಾವಳಿಗಳು ಬೇಕು.
ಹಾ. ಬೇಕು.
ನಮ್ಮ ಭಾವನ ಬಿರುದಾವಳಿಗಳು ಎಲ್ಲಿದ್ವಪ್ಪ ಅಂತ ಕೇಳಿದ್ರ, ಜಕರಾಯ ಮತ್ತ ಸೋಮರಾಯ ಸೋಮರಾಯ ಆಗಿರ್ತಕ್ಕಂಥವ ಮುಂದೆ ಜಕ್ಕಪ್ಪಗ ಮತ್ತ ಮಾಳಪ್ಪಗ ಕರ್ಕೊಂಡು ಹೋಗಿ ಹಳ್ಳಿ ಹರಬರ ದಿಲ್ಲಿ ಬಾದಶಾನ ಪಟ್ಟಣದಾಗ ಅವು ಹೋಗಿ ಭಾವನ ಬಿರುದಾವಳಿಗಳು ತನ್ನವರದಾರ.
ಎಲ್ಲಿದ್ದೂರಿಪ್ಪ? ಹಾ ಹಾ. ಹೋಗಿ ಹಾ ಹಾ. ಹೌದಾ?
ಮಾಳಿಂಗರಾಯ ಹುಟ್ಟಾಕಿಂತ ಮೊದಲೇ, ಮಾಳಪ್ಪ ಹುಟ್ಟಾಕಿಂತ ಮೊದಲೇ ಇವತ್ತು ರೇವಣ ಸಿದ್ದನ ಹಬ್ಬ ಹಾಕ್ಯಾರಪ್ಪ ಅಂತ ಕೇಳಿದ್ರ, ಮಾಳಪ್ಪ ಹುಟ್ಟದ ಬಳಕ ಭಾವನೆ ಬಿರುದಾವಳಿಗಳು ನಾವು ಬಂದವದವ.
ಹಾ ಹಾ. ಹಾ ಹಾ. ಮೊದಲ
ಮೊದಲ ರೇವಣ ಸಿದ್ದನ ಹಬ್ಬ ಹಾಕ್ಯಾರಪ್ಪ ಅಂತ ಕೇಳಿದ್ರ, ಅವು ಭಾವನ ಬಿರುದಾವಳಿಗಳು ವಡ್ಡಿ ಒಳಗ ಶಿವಸ್ಥಾನ ಎಲ್ಲಿಯೂ ಬಂದು ಅಂತಕ್ಕಂಥದ್ದು ಸರ್ಜೋಡಿ ಕಲಾವಂತರೇನು ಕೇಳ್ಯಾರ ನಾಗೋಣ.
ಹೇಳ್ರಿಪ್ಪ. ಹೌದು.
ಅದಕ್ಕೆ ನಾಗೋಣ ಹೆಂಗ ಹೋಗ್ಯಾರಪ್ಪ ಅಂತ ಕೇಳಿದ್ರ,
ಹೆಂಗಾಗಿ ಹೋಗ್ಯದ ಬುಕ್ಕಿ ಉತ್ತರ?
ನನ್ನ ಗುರು ಶಿವನಿಗೆ ಶಿವರಾಯ ಮಾಸ್ತರ್ ಒಂದು ಪದ್ಧತಿ ಕಲ್ಸ್ಯಾನ ನಾಗೋಣ.
ಏನು ಪದ್ಧತಿ ಕಲಿಸಿಬಿಟ್ಟ ನಿಮ್ಗ?
ಏನು ಕಲ್ಸ್ಯಾನ ನಾಗೋಣ ಅಂತ ಕೇಳಿದ್ರ, ಸುಳ್ಳ ಹೇಳಿ ಜನಕ್ಕೆ ಮಳ್ಳ ಮಾಡವನ ನಾ ಗೊಬ್ಬರವಾಡಿ ಹುಡುಗ ಆದಂತ ಕತೆ ಸಿದ್ಧಾಂತ ಮಾಡಿ ಹೇಳ್ತೀನಿ.
ಹಾ ಹಾ.
ನಿಂಬಾಳ ಗುಡ್ದಾಗ ಹುಲಿ ಹೊಡೆದಂಗ ಗುಡುಗ,
ಹೊರಗ ಹುಡುಗ.
ಬಲ್ಲಿದ ಗುರುವಿನ ದಯಾದ ಈ ಹಿತ್ತಲು ಶಿವರ ಮೇಲಿನ ಮೇಘ, ಶಿವನಿಗೆ ಶಿವರಾಯ ಮಾಸ್ತರ ಹೊತ್ತು ಮೆರೆಸಂದ ಡೊಳ್ಳಿನ ಸಂಘ.
ಹಾ. ದಳಿನ ಸಂಘ.
ಯಾಕಪ್ಪ ಅಂತ ಕೇಳಿದ್ರೆ, ಸತ್ಯಕ್ಕಾಗಿ ಸಾಯೋದು ಪಾಡ, ಸುಳ್ಳು ಹೇಳಿ ಬದುಕಬೇಡ ಅಂತ ಹೇಳಿ ಶಿವನಿಗೆ ಶಿವರಾಯ ಮಾಸ್ತರ ಪದ ಮಾಡಿ ಇಟ್ಟೋದನಾಗುವಣ್ಣ.
ಹೇಳ. ಹೌದಾ?
ಭಂಡಾರ ನಂಬಿ ನಡೆದ್ರ ಬಾಳೆಲ್ಲ ಬಂಗಾರ ಆತ ಉಮೇಶ್ ಮಾಸ್ತರ.
ಹೌದು.
ಈ ಭಂಡಾರದಾಗ ಸುಳ್ಳು ಅಂತಕ್ಕಂಥ ಹೇಳ್ಬೇಡ. ಎಟ್ಟು ನಿನಗೆ ತಿಳಿತ ನೋಡು, ಎಟ್ಟು ನಿನಗೆ ನೆನಪು ನೋಡು, ಅಟ್ಟೆ ಮಾತಾಡುತ್ತೆ ಹೇಳೋಣ ಪುಣ್ಯಾತ್ಮರೇ.
ಆಯ್ತು.
ನೀವು ಕೇಳ್ತಕ್ಕಂಥ ಪ್ರಶ್ನೆ ಕುತ್ರ ಹೆಂಗದ ನಾಗೋಣ ಅಂತ ಕೇಳಿದ್ರ, ಅಲ್ಲಿ ಎಲ್ಲಿ ತಂದ್ರು ವಡ್ಡಿವಾದಾಗ ಶಿವಸ್ಥಾನಗಳು ಭಾವನ ಬಿರುದಾವಳಿಗಳು ಪತ್ತೆ ಕೇಳಿದ್ರ, ನೀವು ಕೇಳ್ತಕ್ಕಂಥ ಪ್ರಶ್ನೆ ಕೂತ್ರ ಯಾವಾಗ ಬುಕ್ನ್ಯಾಗ ಸಿಕ್ಕದಪ್ಪ ಅಂತ ಕೇಳಿದ್ರ, ಹಾಲು ಮತ ತೇಜಿಕ ಪುರಾಣ ಅಂತಕ್ಕಂಥ ಬುಕ್ಕ ಬರ್ದವ್ರು ಯಾರಪ್ಪ ಅಂತ ಕೇಳಿದ್ರ, ಸಾಹಿತ್ಯದ ಸಿರಿ, ಸಾಹಿತ್ಯದ ರತ್ನ ಅನಿಸ್ ಹೋಗಿರ್ತಕ್ಕಂಥ ಇದೇ ಈಗ ನಡೆದಾಡ್ತಕ್ಕಂಥವ್ರು ನಮ್ಮ ಹಾಲು ಮತ್ತ ವಡ್ಡಿವಾಲಗ ಶಿವಸ್ಥಾನ ಹೊತ್ತು ಮೆರೆಸೋರು ನಮ್ಮ ಕೆಂಪಟ್ಟಿ ಕೇದಾರಿ ಮಾಸ್ತರ್ ಅವರು ಬುಕ್ಕ ಬರೆದ್ರು.
ಹೆಂಗೈತೆ? ಹೆಂಗ್ರಿಪ್ಪ? ಯಾವಾಗ ಬುಕ್ರಿ? ಹಾ ಹಾ. ರತ್ನ ಹೌದು. ಹೌದು.
ಆ ಬುಕ್ಕದಾಗ ಏನ್ ಬರ್ದಾರಪ್ಪ ಅಂತ ಕೇಳಿದ್ರೆ, ರೇವಣ ಸಿದ್ದನ ಹಬ್ಬ ಹಾಕಬೇಕಾಗಿತ್ತಪ್ಪ ಅಂತ ಕೇಳಿದ್ರ ನಾಗಣ್ಣ, ಜಕ್ಕಪ್ಪ ಮಾಳಪ್ಪ ಹಾಲು ಮತ್ತಕ್ಕೇನು ವಡ್ಡಿವಾಲಗ ಶಿವಸ್ಥಾನ ನೀವು ತೊಗೊಂಬಂದಾರತೆ ಹೇಳ್ತಿರೋರು.
ಹಾ ಹಾ. ಹೌದು.
ಜಕ್ಕಪ್ಪ ಮಾಳಪ್ಪ ಹುಟ್ಟಾಕಿಂತ ಮೊದಲ, ಬೀರಣ್ಣದೇವ್ರು ಹುಟ್ಟಾಕಿಂತ ಮೊದಲೇ ನಾಗೋಣ ಬೀರಣ್ಣದೇವರು ಬೀರಣ್ಣದೇವರು ಹುಟ್ಟಕ್ಕಿಂತ ಮೊದಲು ಯಾವಾಗ ಅವತಾರ ಇತ್ತು?
ಹೌದು ಹೌದು. ಯಾವಾಗ ಅವತಾರ ಇತ್ತು?
ವೀರಭದ್ರನ ಅವತಾರ ಇತ್ತು. ವೀರಭದ್ರನಕ್ಕಿಂತ ಮೊದಲು ಯಾವಾಗ ಅವತಾರ ಇತ್ತು ನಾಗೋಣ ಅಂತ ಕೇಳಿದ್ರ ಪದ್ಮಗೊಂಡನ ಅವತಾರ, ಬೀರಣ್ಣದೇವರ ಅವತಾರ ಇತ್ತು.
ಯಾವಾಗ್ರಿಪ್ಪ? ಹೌದಾ?
ಪದ್ಮಗೊಂಡನ ಅವತಾರ, ಬೀರಣ್ಣದೇವರ ಅವತಾರ ಇತ್ತು. ಆ ಬೀರಣ್ಣದೇವರ ಅವತಾರ ಮೊದಲ ಪದ್ಮಗೌಡನ ಅವತಾರ ಇತ್ತು ನೋಡು.
ಹೌದು ಹೌದು.
ಪದ್ಮಗೌಡ ಅವತಾರದಾಗ ಹೆಂಗ ಹೋಗ್ಯದ ನಾಗೋಣ ಅಂತ ಕೇಳಿದ್ರ, ಗಂಧರಕ್ಷಿಯನ್ನ ಸಂಹಾರ ಮಾಡಿದ ಯಾರು?
ಯಾಕಾಗ್ಯದ್ರಿಪ್ಪ? ಯಾರ್ರಿ?
ಪದ್ಮಗೊಂಡ ಗಂಧರಾಕ್ಷಿಯನ್ನು ಸಂಹಾರ ಮಾಡಿದ ಪುಣ್ಯಾತ್ಮರೇ.
ಹೌದು ಹೌದು.
ಗಂಧರಾಕ್ಷಿಯನ್ನು ಸಂಹಾರ ಮಾಡಿದ ಬಳಿಕ ಅಲ್ಲಿ ಐವತ್ತೆರಡು ಭಾವನೆ ಬಿರುದಾವಳಿಗಳು ಹುಟ್ಟುದು.
ಹುಟ್ಟುದು ಹುಟ್ಟುದು.
ಯಾವಾಗ?
ಅವಾಗೇರಿ?
ಬೀರಣ್ಣದೇವ್ರು ಹುಟ್ಟಾಕಿಂತ ಮೊದಲೇ ಮಗನ ಇದು.
ಹೌದು
ನೀವ್ ಹೇಳ್ತೀರಿ ಜಕ್ಕಪ್ಪ ಮಾಳಪ್ಪನಿಂದ ಹಾಲು ಮತ್ತಕ್ಕ ವಡ್ಡಿ ಒಳಗ ಶಿವಸ್ಥಾನ ಬಂದಾವತಿ ಹೇಳ್ತಿರೋ, ಇಲ್ಲ ಅನ್ನಲ್ಲ.
ಹೌದು ಹೌದು.
ಬೀರಣ್ಣದೇವ್ರು ಹುಟ್ಟಾಕಿಂತ ಮೊದಲೇ ಗಂಧರಕ್ಷೆಯನ್ನು ಸಂಹಾರ ಮಾಡಿದ ಚಿಮಲಾದೇವಿಗೆ ಲಗ್ನ ಆದ.
ಹಾ ಹಾ
ಅವಾಗ ಐವತ್ತೆರಡು ಭಾವನೆ ಬಿರುದಾವಳಿ ಹುಟ್ಟುದು ನಾಗೋಣ.
ಹಾ ಹಾ.
ಆ ಭಾವನ ಬಿರುದಾವಳಿಗಳಿಗೆ ಇವತ್ತು ಜಾಕ್ ಮಾಡು ಜಪ್ಪನ್ ಮಾಡ್ಬೇಕಾಗಿತ್ತಪ್ಪ ಅಂತ ಕೇಳಿದ್ರ, ಜಾಕ್ ಮಾಡ್ಬೇಕು ಜಪ್ಪನ್ ಮಾಡ್ಬೇಕಾಗಿತ್ತಪ್ಪ ಅಂತ ಕೇಳಿದ್ರ ನಾಗೋಣ, ಶಿವ ಆಗಿರ್ತಕ್ಕಂಥ ಯಾರಿಗೆ ಕೊಟ್ಟ ಕುಡ್ದ?
ಏನಾಕದ್ರಿ? ಹೌದು. ಯಾರಿಗ್ರಿ?
ಬಾಗಿ ನಾಡದ ಬಂಕಣೆಗ ಅವು ಐವತ್ತೆರಡು ಭಾವನ ಬಿರುದಾವಳಿಗಳು ತಯಾರು ತಯಾರು ಮಾಡಿದ ಬಳಕ, ಐವತ್ತೆರಡು ಭಾವನ ಬಿರುದಾವಳಿಗಳು ತಯಾರು ಮಾಡಿದ ಬಳಕ ಅವು ಕಾಯಾಸಲೇಖ ಭೂಲೋಕದಾಗ ಅವು ರಕ್ಷಣೆ ಮಾಡ್ಬೇಕಂತ ಹೇಳಿ ಐವತ್ತೆರಡು ಭಾವನೆ ಬಿರುದಾವಳಿಗಳು ತಯಾರಾಗ್ಯಾವ.
ಹೌದು ಹೌದು. ಹೇಳಿ.
ಯಾವಾಗ ಆಗ್ಯಾವ?
ಯಾವಾಗ್ರಿ?
ನೀವು ಹೆಂಗ ಮಾಳ ಪುಟ್ಟಕ್ಕಿಂತ ಮೊದಲ ರೇವಣ ಸಿದ್ದನ ಹಬ್ಬ ಹಾಕ್ಯಾನ ಬೀರ್ದೇವ್ರ.
ಹೌದು
ಅವಾಗ ಯಾವಾಗ ಭಾವನ ಬಿರುದಾವಳಿಗಳು ಬಂದಾವತ್ತೇಳಿ ನೀವು ಕೇಳಿರ್ ನೋಡು.
ಹೌದು ಹೌದು.
ಬೀರಣ್ಣದೇವ್ರ ಹುಟ್ಟಕ್ಕಿಂತ ಮೊದಲು ಅವನ ಹಿಂದಿನ ಅವತಾರ ವೀರಭದ್ರನ ಅವತಾರಕ್ಕಿಂತ ಮೊದಲಿನ ಅವತಾರ ಯಾವಾಗಪ್ಪ ಅಂತ ಕೇಳಿದ್ರೆ ಪದ್ಮಗೊಂಡನ ಅವತಾರ ನಗೋಣ.
ಯಾವಾಗ ಅವತಾರ? ಹೌದು.
ಆ ಪದ್ಮಗೊಂಡನ ಅವತಾರದಾಗೆ ಭಾವನೆ ಬಿರುದಾವಳಿಗಳು ಹುಟ್ಟಾವ.
ಹುಟ್ಟವ.
ಅವ ಆವಾಗೇನು ಹುಟ್ಟಿರ್ತಕ್ಕಂಥ ಭಾವನೆ ಬಿರುದಾವಳಿಗಳು ತಗೊಂಡು ಬಂದು ಅಕ್ಕವ್ವ ಮಾಯವ್ವ ಬೀರಣ್ಣ ದೇವರ ಮತ್ತ ದೇವರಿಗೆ ಬಪ್ಪನ ರೇವಣ ಸಿದ್ದನ ಹಬ್ಬದಾಗ ವಡ್ಡಿ ಒಳಗ ಶಿವಸ್ಥಾನಗಳೆಲ್ಲ ನುಡಿಸೋತ್ ಬಂದಾರ.
ತಗೊಂಡ ಬಂದು ಕೂಡಿ ಬಡದಾರ ಅವಾಗ.
ಯಾಕಪ್ಪ ಅಂತ ಕೇಳಿದ್ರ ಕೂಡಿರ್ತಕ್ಕಂಥ ದೈವ ಅಂದ್ರೆ ದೇವರಿದ್ದಂಗ, ದೈವ ಅಂದ್ರೆ ತಾಯಿ ತಂದೆ ಇದ್ದಂಗ, ಹಾಡೋರಪ್ಪ ಅಂತ ಕೇಳಿದ್ರ ಮಕ್ಕಳಿದ್ದಂಗ ನಾಗೋಣ.
ಮಕ್ಕಳಿದ್ದಾಗ.
ಕೂಡಿರ್ತಕ್ಕಂಥ ದೈವದ ಮ್ಯಾಗ ಗೊಬ್ಬರಾಡಿ ಉಮೇಶ್ ಮಾಸ್ತರ್ ಹೇಳಿರ್ತಕ್ಕಂಥ ಉತ್ತರದ ಮ್ಯಾಗ ನಮಗ ಭರವಸೆ ಅದಪ್ಪ ಅಂದ್ರ ಹಿಂಗ
ಹಿಂಗ ದಾರಿ ಕೊಡ್ರಿ ಒಪ್ಪಿಗೆ ಅಂತಂದ್ರಿ ನೀವೆಲ್ಲರೂ.
ಏ ನಮಗೇನು ಟಾಳಿ ಪಿಳಿ ಏನ್ ಬೇಡ ನಾಗೋಣ.
ಹೌದು
ನಾವು ಟಾಳಿ ಹೊರ್ಸೋದಕ್ಕ ಅಟ್ಟ ಹರರ್ನು ಇಲ್ಲ, ನಮಗ ಟಾಳಿನೂ ಬೇಕಾಗಿಲ್ಲ.
ಹೌದು ಹೌದು
ಗೊಬ್ಬರವಾಡಿ ಉಮೇಶ್ ಮಾಸ್ತರ್ ಏನ ಹಾಲ ಮತ್ತು ತೇಜಿಕ ಪುರಾಣದಾಗ ಕೆಂಪಟ್ಟಿ ಕೇದಾರ್ ಮಾಸ್ತರ್ ಅವರು ಬರೆದಿರ್ತಕ್ಕಂಥ ಪುರಾಣದಾಗ ಉತ್ತರ ಸಿಕ್ಕದ ಐವತ್ತೆರಡು ಭಾವನೆ ಬಿರುದಾವಳಿಗಳು ಏನು ಹುಟ್ಟ್ಯಾವ, ಶಿವಪದ್ಮನ ಕಾಲನ್ಯಾಗ ಹುಟ್ಟ್ಯಾವ ಅಂತ ಹೇಳಿ ಉಮೇಶ್ ಮಾಸ್ತರ್ ಉತ್ತರ ಕೊಟ್ಟ ನೋಡು.
ಹೌದಾ? ಸಿಕ್ಕದ ಉತ್ತರ ಹೇಳಿ. ಹೌದು.
ಅದಕ್ಕೆ ದೈವದರ್ ನಂಬುತ್ತೀರಂದ್ರೆ ಹಿಂಗ ಇಲ್ಲ ಉಮೇಶ್ ಮಾಸ್ತರ್ ನೀ ಕೊಟ್ಟಿರ್ತಕ್ಕಂಥ ಉತ್ತರದಾಗ ನಮ್ಮ ಸಂಶಯದ ಬಂದು ನೋಡ್ತೀರಂದ್ರೆ ಬಂದು ನೋಡ್ರಿ, ಇದ್ರಾಗೇನ್ ಅಭ್ಯಂತರ ಇಲ್ಲ.
ಹಾ ಹಾ ಯಾರೇ ಬರ್ಬೋದ್ರಿಪ್ಪ.
ಯಾಕಪ್ಪ ಅಂತ ಕೇಳಿದ್ರೆ ನಾಗೋಣ, ಸತ್ಯಕ್ಕಾಗಿ ಸಾಯುವುದು ಪಾಡ, ಸುಳ್ಳು ಹೇಳಿ ಬದುಕಬೇಡ ಅಂತ ಹೇಳಿ ನಮ್ಮ ಗುರುಗಳು ಹೇಳ್ಕೊತ ಬಂದ್ರು, ಅವ್ರ ಹಿಂದೆ ನಾವು ಹೇಳ್ಕೊತ ಹೊಂಟು.
ಹಾ ಹೇಳಿ. ಏ ಹಿಂಗೆ ಹೋಗ್ಬಿಡ್ರಿ ನಾವು ಏನ.
ನಾಗೋಣ, ನೀವು ಕೇಳ್ತಕ್ಕಂಥ ಪ್ರಶ್ನೆ ಉತ್ತರ ಕುಲ್ಲಾನ ಕುಲ್ಲ ಅಂತೇಳಿ ಕರಿಯಪ್ಪ ಮಾಸ್ತರ ಇದಕ್ಕಂತಾರ.
ಹೌದಾ? ಹೌದಾ?
ಎದಕ್ಕಂತಾರ?
ಇದಕ್ಕೆ ಅಂತಾರ ಬುಕ್ ತಂದಿದ್ದಕ್ಕ.
ಬುಕ್ ತಂದಿ ಉತ್ತಾರಿ ತೋರ್ಸೇನಿ, ಯಾರು ಉತ್ತರ ಹೇಳ್ತಾರ ನೋಡಿ ಹಿಂಗ ಇವರಿಗೆ ಕುಲ್ಲಾನು ಕುಲ್ಲ ಮಾಡೋರಂತಾರ.
ಹೌದಾ?
ನೀ ಕೇಳ್ತಕ್ಕಂಥ ಪ್ರಶ್ನೆಗೆ ನಾ ಕುಲ್ಲಾನು ಕುಲ್ಲ ಮಾಡಿ ಇಲ್ಲಿ.
ಖುಲ್ಲಾನು ಖುಲ್ಲ ಅಂದ್ರೆ ಏನು? ಸುಮ್ಮ ಖುಲ್ಲಾನು ಖುಲ್ಲ ಅನ್ನೋದನು ಇರ್ಲಿ.
ಅದಕ್ಕೆ ನಾಗೋಣ ಇರ್ಲಿ, ಅವರು ಕೂಡ ಒಳ್ಳೆ ಕಲಾವಂತರದಾರ. ಈಗ ಇತ್ತಿತ್ತಲಾಗಿ ಮಾಳಿಂಗರಾಯನ ಮೇಳದಾಗ ಮಾತಾಡುವಂತ ಕಲಾವಂತರು ಅವ್ರೇನು ಬೇರೆ ಇಲ್ಲ, ಅದನ್ನು ನಮ್ಮದೇ ಮರಿಯದ, ನಮ್ಮ ತಮ್ಮನೇ ಅದನ್ನ.
ಹಾ ಹಾ ಅವ್ರು ಅದಾರ. ಅಣ್ತಾಬ್ರಿ ಐತ್ರಿ.
ಯಾಕಪ್ಪ ಅಂತ ಕೇಳಿದ್ರೆ ನಾಗೋಣ, ಅವರು ಬಹಳ ಚಂದ ಸೇವೆ ಮಾಡ್ತಾರೆ, ಸೇವೆ ಮಾಡಿ ನಾಗೋಣ.
ಹೌದು.
ಆದ್ರೆ ಇನ್ನೂ ಒಂದು ನಮಗೆ ಪ್ರಶ್ನೆ ಕೇಳಿದವರು ಆಧ್ಯಾತ್ಮದಾಗ
ಏನ್ ಕೇಳಿದ್ರಿ ಆಗತ್ ಮಾದಾಗ?
ಈ ಕೂಡಿರ್ತಕ್ಕಂಥ ದೈವದಾಗ ಒಂದು ವಿನಂತಿ ಮಾಡಿ ಹೇಳ್ತೀನಿ.
ಏನ್ ಹೇಳ್ತೀರಿ?
ಯಾಕಪ್ಪ ಅಂತ ಕೇಳಿದ್ರೆ ನಾಗೋಣ, ಆಧ್ಯಾತ್ಮದಾಗ ಏನು ಸರ್ಜೋಡಿ ಕಲಾವಂತ ನಮಗೆ ಪ್ರಶ್ನೆ ಕೇಳ್ಯಾರಪ್ಪ ಅಂತ ಕೇಳಿದ್ರ, ಈ ಶರೀರ ಅಂತಕ್ಕಂಥದ್ದು, ಈ ದೇಹ ಅಂತಕ್ಕಂಥದ್ದು ಅದನ್ನ ನಾಗೋಣ, ಈ ದೇಹಕ್ಕೆ ಹೆಣ್ಣಿನ ದೇಹ ಬೇಕು, ಹೆಣ್ಣಿನ ದೇಹಕ್ಕೆ ಗಂಡಿನ ದೇಹ ಬೇಕು.
ಹೌದು. ಏನ್ರಿ? ಹೌದು. ಹೌದಾ?
ಅಂದ್ರೆ ಮುಕ್ತಿ ಹೋಗಕ್ಕ ಸಾಧ್ಯ ಅದ ಅಂತ ಹೇಳಿ ಕರಿಯಪ್ಪ ಮಾಸ್ತರ್ ಅವ್ರು ಹೇಳಿದ್ರು.
ಸಾಧನೆ ಹಾಕದ ಹೇಳಿದ್ರು.
ಪುಣ್ಯಾತ್ಮರೇ, ಈ ದೇಹದಾಗ ಮೂರು ದೇಹಗಳದಾವ.
ಹೌದು.
ಯಾವ್ಯಾವು?
ಯಾವ್ಯಾವ್ರಿ?
ಸ್ಥೂಲ, ಸೂಕ್ಷ್ಮ, ಕಾರಣ ಅಂತಕ್ಕಂಥ ಮೂರು ದೇಹಗಳದಾವ.
ಹೌದು.
ಅದಕ್ಕೆ ಇನ್ನ ಮೂರು ದೇಹಗಳ ಸತಿಗಳಾಗ್ಯಾವ.
ಹೌದು ಹೌದು ಹೌದು.
ಅವು ಯಾವ್ಯಾವ ಮೂರು ದೇಹಗಳಂತ ಕೇಳ್ಯಾರ ನೋಡು.
ಅವು ಮೂರ್ ಯಾವ್ರಿ?
ಸ್ವಾತಿಕ, ರಾಜಕ, ತಾಮಸ ಅಂತಕ್ಕಂಥ ಮೂರು ದೇಹಗಳದಾವ.
ಹಾ ಹೌದು.
ಇಟ್ಟು ಪತ್ರ ನಮ್ ಇಟ್ಟು ಉತ್ತರ ನಮಗ ಗುರುಗಳು ಹೇಳ್ಯಾರ, ನಮ್ಮ ಹಿರಿಯರು ಹೇಳ್ಯಾರ.
ಹೌದು.
ಇದೇನು ನಾವೇನು ಕುಲ್ಲಾನು ಕುಲ್ಲ ನಿಮ್ಮಂಗನಲ್ಲ, ನಾವ್ ಎದಕ್ಕೂ ಕುಲ್ಲ ಅನ್ಬೇಕು, ಅದಕ್ಕೂ ಕುಲ್ಲ ಅಂದ್ ಬಿಟ್ಟಿವಿ ನಾಗೋಣ.
ಹೌದಾ? ಕರೆ ಅಂದ್ರೆ ಕರೆ ಇರ್ಬೇಕು.
ತಪ್ಪಿ ತಪ್ಪಾದ್ರೆ ತಪ್ಪಿರ್ಬೇಕು, ತಪ್ಪದ ಉಮೇಶ್ ಮಾಸ್ತರ್ ಇದು ಹಿಂಗದ ಅಂತ ಹೇಳ್ಬೇಕು.
ಯಾಕರೆ ಮಾಸ್ತರ್ ಹೇಳ್ತಾರೆ.
ಯಾಕಪ್ಪ ಅಂತ ಕೇಳಿದ್ರೆ ನಾ ಕೇಳ್ತಕ್ಕಂಥ ಪ್ರಶ್ನೆಗೆ ನೀವು ತಪ್ಪಿ ತಪ್ಪಂದ್ರೆ ಹೇಳಿ ಉಮೇಶ್ ಮಾಸ್ತರ್ ಅಂದ್ರ ಹೇಳಿ ದೈದರ್ ಕೈಯಾಗ ಬುಕ್ಕ ಕೊಟ್ಟು ಹೋಗ್ತಿದ್ ಕರೆ.
ಹೇಳಿ. ಹಾ ಹಾ
ಆದ್ರೆ ನೀವು ಯಾವಾಗ ಕುಲ್ಲಾನ ಕುಲ್ಲ ಅಂದಿರೋ ಅದ್ರ ಸಲಕ ನಾವು ಇಲ್ಲಿ ತೋರ್ಸಲಾರ್ದಂಗ ಆಗೋಗ್ಯಾರ.
ಹೌದಾ?
ಯಾಕಪ್ಪ ಅಂತ ಕೇಳಿದ್ರೆ ನೀವು ಕೇಳ್ತಕ್ಕಂಥ ಪ್ರಶ್ನೆ ಕೂತ್ರ ನಾವು ಉತ್ತಾರಿದ್ದು ನೇರವಾಗಿ ಕುಲ್ಲಾನು ಕುಲ್ಲ ಮಾಡೀನಿ.
ಹಾ ಹಾ
ಇನ್ನು ಯಾವ್ಯಾವ ಪತ್ತೆ ಕೇಳಿದ್ರೆ ಮೂರು ಸತಿಗಳು ಸ್ವಾತಿಕ, ರಾಜಸ, ತಾಮಸ ಅಂತಕ್ಕಂಥ ಮೂರು ಸತಿಗಳದಾವ.
ಹಾ ಹಾ ಹೌದು.
ನಮಗೆ ಹಿಂಗ್ ಹಿರಿಯರು ಹೇಳ್ಕೊತ ಬಂದ್ರೆ ಗೂಗಲ್ದಾಗ ಹೊಡೆದು ನೋಡಿದ್ರೆ ಹಿಂಗ್ ಸಿಕ್ಕಾವ. ಮತ್ತ
ಹೌದು, ಮತ್ತೆ ನಾವು ಗೂಗಲ್ದಾಗ ಹೊಡೆಯವ್ರ ಎಲ್ಲಿ ಸಿಗ್ಲಿಲ್ಲ ಅಂದ್ರ.
ಯಾಕಪ್ಪ ಅಂತ ಕೇಳಿದ್ರೆ ನಮಗೆ ಎಲ್ಲಿ ಸಿಗ್ಲಿಕ್ಕಪ್ಪ ಅಂತ ಕೇಳಿದ್ರೆ ಈಗ ಆಸ್ಕ ಯುಗ ಕಂಪ್ಯೂಟರ್ ಯುಗ ಅಂತ ಹೇಳ್ಯಾರ ನಾಗೋಣ.
ಹೌದಾ?
ಈ ಕಲಿಯುಗ ಅಂತಕ್ಕಂಥ ಕಂಪ್ಯೂಟರ್ ಯುಗ ಅದ ನೋಡು, ನಮಗೆ ಎಲ್ಲಿ ಸಿಗಲಿಲ್ಲ ಹೇಳ್ಬೇಕಪ್ಪ ಅಂತ ಕೇಳಿದ್ರ ಮಹಾಭಾರತ ಹದಿನೆಂಟ ಆಧ್ಯಾತ್ಮದಾಗ ನಾವು ಜನ ವೀಕ್ ಇದ್ದೀವಿ.
ಹೌದಾ? ಹೌದಾ?
ವೀಕ್ ಇದ್ದೀವಪ್ಪ ಅಂತ ಹೇಳಿದ್ರೆ ನಮಗೇನು ಬಾಯನ ಮೂಲ ಮುರಿಯಲ್ಲ.
ಏ
ಇದ್ರಾಗ ಜರ ಏನೋ ವೀಕ್ ಇದ್ದಿದ್ದು ನಾಗೋಣ.
ಹೌದು.
ಈ ವೀಕ್ ಇದ್ದಿರ್ತಕ್ಕಂತ ಏನಾರ ನಮ್ಮ ಶಬ್ದ ನಮ್ಮ ಕಿವಿಗೆ ಬಿದ್ದು ಪತ್ತೆ ಕೇಳಿದ್ರ ನಾವು ಗೂಗಲ್ದಾಗ ಹಿಂಗ್ ಹೊಡೆದು ನೋಡಿವಿ, ಗೂಗಲ್ದಾಗ ಹಿಂಗ ನಮಗ್ ಸಿಕ್ಕದ
ಹಾ ಹಾ ಖರೆ ಅಂದ್ರೆ ಖರೆ ಅಂದ್ರೆ ತಪ್ಪಿದ್ರ
ತಪ್ಪದ ಹೇಳಿ ಇದ್ರಾಗ ನಮ್ಮ ಏನ್ ಕೈಯನ್ನು ಬಿಳಿ ಹೊಡೆಯಲ್ಲ.
ಏ ತಪ್ಪಿದ್ರ ತಪ್ಪಂತ ಹೇಳಿ ಹೇಳ್ತಾರ ಅವ್ರು ಮತ್ತ ಉತ್ತರ.
ಅದಕ್ಕೆ ನಾಗೋಣ ಬಾಳೇನು ಮತ್ತೆಲ್ಲಾರ್ದೆ ಕೂಡಿರ್ತಕ್ಕಂಥ ಜನರಿಗೆ ಬೇಸರ ಅಲ್ಲಾರ್ದೆ ಯಥಾ ಪ್ರಕಾರ ನಾಲ್ಕು ಸತ್ಯ ಸುಂದರ ಚಾಲ ಹಾಡಕ್ಕಿಂತ ಮೊದಲ
ಹೌದಾ? ಆಹಾ. ಮೊದಲು ಏನ್ ಹೇಳ್ಬೇಕಂತೀರಿ?
ಇಲ್ಲಿ ಯಾವ ದೇವ್ರ ಜಾತ್ರೆ ಹಾಕ್ಯಾರ?
ಹೆಟ್ಟಿಂಗ್ ರಾಯ್ದು
ಹಾಲು ಮತದ ನರಸವನ ಗಂಡ ಪುರುಷನಾಗಿರ್ತಕ್ಕಂಥ ಅರಸ ಜಟ್ಟಿಂಗ್ರ ಮುತ್ಯನ ಜಾತ್ರೆ ಹಾಕ್ಯಾರ ನಾಗೋಣ.
ಹೌದಾ?
ಹಾಲು ಮತದ ಒಂದೆರಡು ಮಾತು ಮಾತಾಡ್ಲಿಕ್ಕಂದ್ರ ದೇವ್ರ ನಮಗ್ ಮೆಸ್ತಾನೇನು?
ಏ ಮತ್ತೇನ್ರಿ ನಿಮ್ಗ
ಯಾಕಪ್ಪ ಅಂತ ಕೇಳಿದ್ರ ನಾಗೋಣ, ಹಾಲು ಮತದಾಗ ಹೆಂಗ ಹೋಯ್ತಪ್ಪ ಅಂತ ಕೇಳಿದ್ರ ಸಿದ್ಧರಲ್ಲಿ ಶಿವಗೇನಿ, ಮಾನವರಲ್ಲಿ ಮನಿಗೇನಿ, ದೇವರಲ್ಲಿ ದೇವಗೇನಿ ಅನಿಸಿರ್ತಕ್ಕಂಥ ಸಿದ್ಧ ಮಾಳಿಂಗರಾಯಗ ನಾಲ್ಕು ಮಂದಿ ಮಕ್ಕಳು ನಾಗೋಣ.
ಏನೈತ್ರಿ? ಹೆಂಗಾಗಿ ಹೋಯ್ತ್ರಿ? ಏನಾಯ್ತು? ನಾಲ್ಕು ಮಂದಿ ಮಕ್ಕಳ್ರಿ.
ಅವ್ರು ಯಾರ್ಯಾರು?
ಯಾರ್ಯಾರಿಪ್ಪ?
ಹಿರಿಮಗ ರೆಬ್ರಾಯ, ಬೀರ್ಮುತ್ಯ, ಸ್ವಾಮುತ್ಯ, ಕಣ್ಮುತ್ಯ.
ಹಾ ಹಾ
ನಾಲ್ಕು ಮಂದಿ ಮಕ್ಕಳಿಗೆ ನನ್ನ ಗುರು ಬೀರ್ದೇವರಾಗಿರ್ತಕ್ಕಂಥ ನೆದರು ಇಟ್ಟಾನೆ ಇಲ್ಲ ಅಂತ ಹೇಳಿ ಬೀರ್ದೇವ್ರ ಮ್ಯಾಗ ವಿಶ್ವಾಸ ಇಟ್ಟು ಪರೀಕ್ಷೆ ಮಾಡ್ಬೇಕಂತ ತಿಳ್ಕೊಂಡು ಮುತ್ಯ ಮಾಳಿಂಗ್ರೆ ಏನ್ ವಿಚಾರ ಮಾಡ್ತಾನ ನಾಗೋಣ ಅಂತ ಕೇಳಿದ್ರ ಹಿರಿ ಮಗ ರೆಬ್ರಾಯಾಗ ಒಂದು ಮಾತು ಕರೆದ ಒಂದು ಮಾತು ಕೇಳ್ತಾನ.
ಹೇಳಿ ತಿಳ್ಕೊಂಡು ಏನ್ ವಿಚಾರ ಮಾಡಿದ್ರಿ? ಏನ್ ಕೇಳಿದ್ರಿ?
ಏ ರೆಬ್ರಾಯ ಬಾರೋ ಇಲ್ಲಿ, ನಾ ಹಿಂದಾಗ ಸುದ್ದಿ ಹೇಳಿನಿ, ಮುಂದಾಗ ಸುದ್ದಿ ಹೇಳ್ತೀನಿ, ಕೈಲಾಸದಾಗಿನ ಸುದ್ದಿ ಹೇಳ್ತೀನಿ, ಪಾತಾಳದಾಗಿನ ಬೇರೆ ಹೇಳ್ತೀನಿ, ಇಟ್ಟೆಲ್ಲ ಹೇಳ್ತೀನಪ್ಪ ಅಂತ ಕೇಳಿದ್ರ ನನ್ನ ಮಗ ಆಗಿ ನೀ ಹುಟ್ಟಿದಪ್ಪ ಅಂತ ಕೇಳಿದ್ರ ನೀ ಹಿಂದಾಗ ಸುದ್ದಿ ಮುಂದಾಗ ಸುದ್ದಿ ಹೇಳ್ತೇನು ರೆಬ್ರಾಯ ಅಂತ ಕೇಳಿದ ಬಳಕ ಯಪ್ಪ ನೀ ಸಿದ್ಧರಲ್ಲಿ ಶಿವಗೇನಿ ಮಾನವರಲ್ಲಿ.
ಆಹಾ. ಬೇರೆ ಹೇಳ್ತೀನ. ಆಹಾ. ಹೌದಾ? ಆಹಾ.
ಹೇಳಿ.